ಯೋಗಿ ಭವ ಅರ್ಜುನ ಯೋಗಿ ಭವ, ಅರ್ಜುನ ಯೋಗಿ ಭವ, ಅರ್ಜುನ ಯೋಗಿ ಭವ. ಅಪೋ ದಿಪೋ ಭವ, ಅಪೋ ದಿಪೋ ಭವ, ಅಪೋ ದಿಪೋ ಭವ, ಅಪೋ ದಿಪೋ. ಆನಾಪಾನಸತಿ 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 ಆನಾಪಾನ.
ನಮಸ್ತೆ ಮಾಸ್ಟರ್ಸ್, ಈ ದಿನದ ಸ್ವಾಧ್ಯಾಯಕ್ಕೆ ಸ್ವಾಗತ ಸುಸ್ವಾಗತ. ಮೊದಲಿಗೆ ನಮ್ಮೆಲ್ಲರ ಗುರುಗಳಾದ ಪತ್ರೀಜಿ ಗುರುಗಳಿಗೂ ಹಾಗೂ ಸ್ವರ್ಣಮಾಲಾ ಅಮ್ಮನವರಿಗೂ, ನನ್ನ ಹೆತ್ತ ತಂದೆ ತಾಯಿಗಳಿಗೂ, ನನಗೆ ಧ್ಯಾನವನ್ನು ಹೇಳಿಕೊಟ್ಟ ಶಾಂತಲಾ ಮಾಸ್ಟರ್ಗೂ ಹಾಗೂ ಎಲ್ಲ ಮಾರ್ಗದರ್ಶಕ ಗುರುಗಳಿಗೂ, ಈ ವೇದಿಕೆಯನ್ನು ಗುಡಾಕೇಶದ ಎಲ್ಲ ಧ್ಯಾನಿಗಳಿಗೂ ಹಾಗೂ ಅರುಣ್ ಕುಮಾರ್ ಮಾಸ್ಟರ್ಗೂ ಅನಂತ ಅನಂತ ಕೋಟಿ ಧನ್ಯವಾದಗಳು ಹಾಗೂ ಆತ್ಮಪೂರ್ವಕ ಪ್ರಣಾಮಗಳು ಮಾಸ್ಟರ್ಸ್. ಈ ದಿನದ ಸ್ವಾಧ್ಯಾಯನ ಶುರು ಮಾಡ್ತೀನಿ ಮಾಸ್ಟರ್ಸ್.
ಮೇಡಮ್, ಒಂದ್ ನಿಮಿಷ.
ಹಾ, ಹೇಳಿ.
ಇದು ನೀವು ಯೂಟ್ಯೂಬ್ ಅಲ್ಲಿ ಲೈವ್ ಕೊಟ್ಟಿದ್ದೀರಾ?
ಹಾ.
ಕೊಟ್ಟಿದ್ದೀರಾ?
ಇಲ್ಲ, ಕೊಡ್ತೀನಿ ಮೇಡಮ್ ಇವಾಗ.
ಆ, ಓಕೆ.